ಹಾಂ, thank you thank you.
ಮಂಡ್ಯ ಪ್ರವಾಸ Mandya ಪ್ರವಾಸ ಈ ಕಡೆ
ನಾನು ವಾರಕ್ಕೆ ಮೂರು ದಿನ ಮೈಸೂರು ಭೇಟಿ ಕೊಡ್ತಾ ಇರ್ತೀನಿ. ಅಂದೇ ಬರ್ತಾ ಹಿಂಗೆ ಅಂದವೇ ನನ್ನ ಮೈ ಇಲ್ಲಿ ಮಂಡ್ಯಗೆ ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರುಗಳನ್ನ ನನ್ನ ಪ್ರೀತಿ ವಿಶ್ವಾಸದಿಂದ ನನ್ನ ಜನರನ್ನ ಮಾತಾಡ್ಸೋಕೆ ಬರ್ತಾ ಇರ್ತೀನಿ ನಾನು.
ಸರ್, ಮತ್ತೆ ಈಗ ಹೇಳ್ಬೇಕಂದ್ರೆ ಮರಿಗೌಡರು ಸಿ ಎಂ ಅವ್ರ ಆಪ್ತ ಅಂತ ಹೇಳ್ತಾ ಇದ್ದಾರೆ, ಅವ್ರು ಇನ್ನೂ ಅರೆಸ್ಟ್ ಆಗಿಲ್ಲ, ನಿಮ್ಮ ರಕ್ಷಣೆ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ನಮ್ಮ ರಕ್ಷಣೆ ಏನಿಲ್ಲ, ಅವ್ರು ಸಿ ಎಮ್ ಆಪ್ತಾನೂ ಇಲ್ಲ, ಏನೂ ಇಲ್ಲ. ಅವರು ಪಕ್ಷದಲ್ಲಿ ಏನೋ ಇರ್ಬೋದು ಮೋಸ್ಟ್ಲಿ, ಆದರೆ ಬಟ್ ತಪ್ಪಿಸ್ತ್ರು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು ಅದಷ್ಟೇ.
ಅಂದ್ರೆ ನಿಮ್ಮ ತೋಟದ ಮನೇಲಿ ರಕ್ಷಣೆ ಕೊಡ್ತಾ ಇದ್ದಾರೆ
ಏ ನೋ ಚಾನ್ಸ್. ನಮ್ಮ ತೋಟದ ಮನೇಲಿ ಬೇಕಾದ್ರೆ ಈಗಲೂ ಹೋಗಿ ನೋಡ್ರಿ, ನಮ್ಮ ತೋಟದ ಮನೇಲಿ ಯಾರು ಇಲ್ಲ.
ಸರ್. ಮತ್ತೆ ಜಿ ಎ ಮೋಹನ್ ಅವ್ರ ಮೇಲೆ ಕೇಸ್ ಹಾಕೋದಕ್ಕೆ ಕಿರುಕುಳ ಅಂತ ಅವ್ರ ಕಾ ಮೋಹನ್ ಅವರನ್ನ
ಅದು ಮೂರು ವರ್ಷದ ಹಿಂದೆ
ಹಾಂ,
ಆರೋಪ ಮಾಡ್ತಾ ಇದ್ದಾರೆ. ಅವ್ರ ಅವ್ರಿಗೇನಾರು ಆದರೆ ಸಿ ಎಂ ಅವರೇ ಕಾರಣ
ಮೋಹನ್ ಅವರು ಕಂ ಎಫ್ I R ಮಾಡಿದ್ಕೆ ಅವ್ರಿಗೆ ತುಂಬಾ ಕಿರುಕುಳ ಕೊಡ್ತಿದ್ದಾರೆ ಮುಖ್ಯಮಂತ್ರಿಗಳು.
ಕಿರುಕುಳ ಕೊಡ್ತಾ ಇದ್ದಾರೆ ಅಂತ
ಅದು ನನಗೆ ಗೊತ್ತಿಲ್ಲ ಅದು ನನಗೆ.
ಅದು ನಿಮ್ಮ ಮೇಲೆ ಎಫ್ I R ಆಗಿತ್ತು ಅಂತ.
ನಿಮ್ಮ ಮೇಲೆ ಎಫ್ I R ಆಗಿತ್ತು ಹೋದ್ ಸರ್ ಚುನಾವಣೆಯಲ್ಲಿ ದೂರು ದಾಖಲಿತ್ತು
ಅಂದ್ರೆ ನಿಮ್ಮ ಮೇಲೆ ಅವರು ಕಳೆದ ಚುನಾವಣೆಯಲ್ಲಿ ದೂರು ದಾಖಲಿಸಿದ್ರಂತೆ.
ಹಾಂ,
ಸೊ ಆ ಸಂದರ್ಭದಲ್ಲಿ ಕಿರುಕುಳ ಆಗಿತ್ತು. ಅದಕ್ಕೆ ಒಂದೂವರೆ ವರ್ಷಗಳ ಕಾಲ ಸಸ್ಪೆಂಡ್ ಆಗಿ ಇವಾಗ ಕಾರವಾರದಲ್ಲಿದ್ದಾರೆ. ಇವಾಗಲೂ ಕಿರುಕುಳ ಅನುಭವಿಸ್ತಾ ಇದ್ದಾರೆ ಅಂತೇಳಿ ಅವ್ರ ತಮ್ಮ, ಇದು ಅವ್ರ ಅಣ್ಣ, ಅವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ.
ಅವ್ರ ಬ್ರದರ್ ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ನಂಗೆ ಮಾಹಿತಿ
ಅಲ್ಲಿ ನಿಮ್ಮ ಮೇಲೆ ದೂರು ಯಾವ್ದಾರ ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತಾ ನಜರ್ಬಾದ್ ಪೊಲೀಸ್ ಠಾಣೆ?
ಇಲ್ಲ ಇಲ್ಲ ಇಲ್ಲ, ಯಾವುದು ರಿಜಿಸ್ಟರ್ ಆಗಿರಲಿಲ್ಲ.
ಮತ್ತೆ ಆರೋಪ ಮಾಡ್ತಾ ಇದಾರಲ್ಲ,
ಆರೋಪ ಮಾಡ್ತಿರ್ಬೋದು, ಅದೇನು ಸತ್ಯ ಸುಳ್ಳು ಅದು ಯಾರು ಗೊತ್ತು, ಅದು ತಿಳ್ ತಿಳ್ಕೊಬೇಕದು.
ಮತ್ತೆ ಜಿ ಟಿ ದೇವೇಗೌಡರು ಹೇಳಿದ್ದಾರೆ, ಏನು ಆ, ಸ- ಜನಸಾಮಾನ್ಯರಿಗೆ ಮ- ಮರಳು ಮರಳು ಕೊ- ಸಿಗ್ತಾ ಇಲ್ಲ, ಆದ್ರೆ ಸಿ ಎಂ ಮಗ ಇರ್ಬೋದು, ಜೊತೆಗೆ ಮದೇಶ್ ಮಹದೇವಪ್ಪ ಅವ್ರ ಮಗ ಕೂಡ ಟಿಪ್ಪರಲ್ಲೆಲ್ಲ ಹೊರಗಡೆ ಕಳಿಸ್ತಿದ್ದಾರೆ.
ಇವತ್ತವರೆಗೂ ಯಾವ್ದಾರು ನಾನು ಮರಳು ವ್ಯವಹಾರದಲ್ಲಿ ನಾನು ಇದ್ದರೆ ನಾನೇ ನಮ್ಮ ತಂದೆ ಖುದ್ದಾಗಿ ಹೇಳ್ತೀನಿ, ಅಪ್ಪ ರಾಜೀನಾಮೆ ಕೊಡು, ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ.
ಸರ್, ಮತ್ತೆ ಮುಂದೆ ಯಾವಾಗ ರಾಜಕೀಯಕ್ಕೆ ಏನಾರು ಬರ್ತಾರೆ?
ರಾಜಕೀಯಕ್ಕೆ ಏನಾದ್ರು ಬರುವಂತ
ರಾಜಿಗೆ ನಮ್ಮ ತಂದೆ ಆಶೀರ್ವಾದ, ನಮ್ಮ ಜನರ ಆಶೀರ್ವಾದ ಇದ್ದರೆ ಯಾವ ಥರ ನಾನು ಮುಂದೆ ಬರ್ತೀನಿ. ನಾನು
ಅಂದ್ರೆ ಯಾವ ಕ್ಷೇತ್ರ ಅಂತ ಏನಾದ್ರು ಆಯ್ಕೆ ಮಾಡ್ಕೊಂಡು
ಯಾರು ಯಾವ್ದಾರು ಕೇಳ್ರೆ ಅಂತ
ನಾನು ವರ್ಣ ಕ್ಷೇತ್ರಕ್ಕೆ ಹೋಗ್ತೀನಿ ನಾನು,
ಅಂದ್ರೆ ರಾಕೇಶ್ ಸಿದ್ದರಾಮಯ್ಯ ಅವರು ರಾಜಕೀಯಕ್ಕೆ ಎಂಟ್ರಿ.
ಅದಿದ್ದೇ ಇರುತ್ತೆ ಗ್ಯಾರಂಟಿ,
ಈ ಮುಂಬರುವಂತ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀರಾ?
ಮಾಡೇ ಮಾಡ್ತೀನಿ. Thank you.
Thank you.